ಶ್ರೀಮದ್ ಭಗವದ್ಗೀತೆಯ ಪ್ರಶ್ನೋತ್ತರಗಳನ್ನು Vedic Roots ಯೂಟ್ಯೂಬ್ ಚಾನಲಲ್ಲಿ ತಿಳಿತಾ ಇದ್ದೀವಿ, ಕಲಿತಾ ಇದ್ದೀವಿ, ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಪ್ರಶ್ನೆಗಳು ಸರಳವಾಗಿ ಇರೋದ್ರಿಂದ ನಾವು ಭಗವದ್ಗೀತೆ ತಿಳಿದಿಲ್ಲ, ಕಲ್ತಿಲ್ಲ ಅಂದರೂ ಕೂಡ ಅರ್ಥ ಆಗತ್ತೆ. ಈ ದಿನ ಭಗವದ್ಗೀತೆಯ ಎಂಟನೇ ಅಧ್ಯಾಯ ಅಕ್ಷರ ಪರಬ್ರಹ್ಮ ಯೋಗ, ಇದರ ಪ್ರಶ್ನೋತ್ತರಗಳನ್ನು ತಿಳಿತಾ ಹೋಗೋಣಂತೆ. ಮೊದಲನೇ ಪ್ರಶ್ನೆ, ಎಂಟನೇ ಅಧ್ಯಾಯದಲ್ಲಿ ಅರ್ಜುನ ಶ್ರೀಕೃಷ್ಣನಿಗೆ ಕೇಳಿದ ಮೊದಲ ಪ್ರಶ್ನೆ ಯಾವುದು? ಇದರ ಉತ್ತರ ಪರಬ್ರಹ್ಮನ ಸ್ವರೂಪ ಎಂತಹುದು? ಮುಂದಿನ ಪ್ರಶ್ನೆ, ಈ ವಿಶ್ವದಲ್ಲೆಲ್ಲ ಸರ್ವೋತ್ತಮ ಸರ್ವಶ್ರೇಷ್ಠವಾದುದು ಯಾವುದು? ಉತ್ತರ ಬ್ರಹ್ಮ. ಮುಂದಿನ ಕ್ವಶನ್ನು, ನಮ್ಮ ಉತ್ಪತ್ತಿ ಸ್ಥಿತಿಗೆ ಕಾರಣ ಆಗಿರುವುದು ಯಾವುದು? ಉತ್ತರ ಕರ್ಮ. ಮುಂದಿನ ಕ್ವಶನ್ನು, ಕರ್ಮಗಳಲ್ಲಿ ಎಷ್ಟು ವಿಧಗಳಿವೆ? ಉತ್ತರ ಪ್ರವೃತ್ತಿ ಕರ್ಮ ಮತ್ತು ನಿವೃತ್ತಿ ಕರ್ಮ. ಮುಂದಿನ ಕ್ವಶನ್ನು, ಜಡವಾದ ಪಂಚಭೂತಗಳಿಂದ ಆಗಿರುವುದು ಯಾವುದು? ಉತ್ತರ ಈ ದೇಹ ಮತ್ತು ಈ ಪ್ರಪಂಚ. ಮುಂದಿನ ಕ್ವಶನ್ನು, ಜೀವ ವಾಸಿಸುವ ಗೂಡು ಯಾವುದು? ಉತ್ತರ ಈ ದೇಹ. ಮುಂದೆ ಕರ್ಮ ಎಂದರೇನು? ಉತ್ತರ ನಮ್ಮ ಉತ್ಪತ್ತಿ ಸ್ಥಿತಿಗೆ ಕಾರಣವಾಗಿರುವುದೇ ಕರ್ಮ. ಮುಂದಿನ ಕ್ವಶನ್ನು, ಅಧಿಭೂತ ಎಂದರೇನು? ಉತ್ತರ ನಶ್ವರವಾದ ವಸ್ತುಗಳೇ ಅಧಿಭೂತ ಅಂತ ಹೇಳಲಾಗುತ್ತೆ. ಮುಂದಿನ ಕ್ವಶನ್ನು, ಭಗವಂತ ಪ್ರಾಣಿಗಳಲ್ಲೆಲ್ಲ ಮನುಷ್ಯನಲ್ಲಿ ಮಾತ್ರ ಏನನ್ನ ಇಟ್ಟು ಕಳಿಸಿರುವನು? ಉತ್ತರ ಅತ್ಯಮೋಘವಾದ ಮನಸ್ಸು ಮತ್ತೆ ಬುದ್ಧಿಯನ್ನ. ಮುಂದಿನ ಕ್ವಶನ್ನು, ಪರಲೋಕಕ್ಕೆ ಬುದ್ಧಿ ಯಾವುದು? ಉತ್ತರ ಭಗವಂತನಿಗೆ ಸಂ ಸಂಬಂಧಪಟ್ಟ ಭಾವನೆಗಳನ್ನು ಚಿಂತಿಸುತ್ತಾ ಇರುವುದೇ ಮನಸ್ಸಿಗೆ ಆಹಾರ, ಇದೇ ಪರಲೋಕಕ್ಕೆ ಬುದ್ಧಿ. ಮುಂದಿನ ಕ್ವಶನ್ನು, ಧಾತೃ ಎಂದರೇನು? ಉತ್ತರ ಜೀವರಾಶಿಗಳಿಗೆ ಕರ್ಮಫಲವನ್ನು ಕೊಡುವವಳು. ಮುಂದಿನ ಕ್ವಶನ್ನು, ಬ್ರಹ್ಮಚರ್ಯ ಪಾಲನೆ ಮಾಡುವುದು ಏತಕ್ಕಾಗಿ? ಉತ್ತರ ನಮ್ಮ ಶಕ್ತಿಯನ್ನು ನಿಗ್ರಹಿಸುವುದಕ್ಕಾಗಿ. ಮುಂದೆ ಓಂಕಾರವನ್ನು ಏನೆಂದು ಕರೆಯುವರು? ಉತ್ತರ ಶಬ್ದಬ್ರಹ್ಮ, ಸಂಕ್ಷಿಪ್ತ ಬ್ರಹ್ಮ ಎಂದು ಕರೆಯುವರು. ಮುಂದೆ ಸಂಸಾರದ ಸ್ವಭಾವ ಏನು? ಉತ್ತರ ಸಂಸಾರವೆನ್ನುವುದು ದುಃಖದ ತವರು ಮನೆ. ಮುಂದೆ ಪರಮಧಾಮ ಎಂದರೇನು? ಉತ್ತರ ಯಾವುದನ್ನು ಪಡೆದ ಮೇಲೆ ಪುನರ್ಜನ್ಮ ಇಲ್ಲವೋ ಅದೇ ಪರಮಧಾಮ.
ಮುಂದಿನ ಕ್ವಶನ್ನು, ಜಗತ್ತಿನಲ್ಲಿ ಯಾವ ಗತಿಗಳು ಶಾಶ್ವತವಾಗಿವೆ? ಉತ್ತರ, ಜಗತ್ತಿನಲ್ಲಿ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಎಂಬ ಗತಿಗಳು ಶಾಶ್ವತವಾಗಿವೆ. ಇದು ಎಂಟನೇ ಅಧ್ಯಾಯದ ಪ್ರಶ್ನೋತ್ತರಗಳು. ಈ ಪ್ರಶ್ನೆಗಳೆಲ್ಲ ಸುಲಭವಾಗಿ ಇರೋದ್ರಿಂದ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳಲ್ಲೆಲ್ಲ ಈ Vedic Roots ಯೂಟ್ಯೂಬ್ ಚಾನಲ್ನ ಪ್ರಶ್ನೋತ್ತರಗಳನ್ನು ತೆಗೆದುಕೊಂಡು ಕ್ವಿಜ್ಗಳನ್ನು ಮಾಡ್ತಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ ಎಲ್ಲರೂ. ಇದಕ್ಕಿಂತ ಸಂತೋಷ ಬೇರೆ ಏನಿದೆ? ನನ್ನ ಒಂದು ಈ ಪ್ರಯತ್ನ ಈಗ ಸಾರ್ಥಕ ಅಂತ ಅನಿಸಿದೆ. ನೀವು ಯಾವುದಾದ್ರೂ ಸಂಘ ಸಂಸ್ಥೆಗಳಲ್ಲಿ ನೀವು ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಆಗ ನಾನು ಮಾಡಿದ್ದು ಸಾರ್ಥಕ ಆಗುತ್ತೆ, ಮತ್ತು ನಾನಿನ್ನೂ ಹೆಚ್ಚು ಏನಾದರೂ ಮಾಡಬೇಕು, ಸೊಸೈಟಿಗೆ ಕೊಡಬೇಕು ಅಂತ ನನಗೂ ಒಂದು ಪ್ರೋತ್ಸಾಹ ಸಿಗತ್ತೆ. ಅದ್ರ ಜೊತೆಯಲ್ಲಿ Vedic Roots ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಏನಪ್ಪ ಉಪಯೋಗ ಅಂದರೆ, ನಾನು ಹಾಕುವ ವಿಡಿಯೋಗಳು ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಮತ್ತು ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.